ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ VK Naidu. Vishnuvardhan ಸ್ಮಾರಕ ನೆಲಸಮ ಆಗಿರುವುದಕ್ಕೂ ಮತ್ತು ರಾಜ್ಕುಮಾರ್ ಕುಟುಂಬಕ್ಕೂ ಯಾವ ಸಂಬಂಧವೂ ಇಲ್ಲ. ಆದರೆ ಈ ಘಟನೆಗೆ ಕೆಲವು ರೀತಿಯ ಸಂಬಂಧ ಕೊಟ್ಟು ಜನರಲ್ಲಿ ಅಶಾಂತಿ ಮೂಡಿಸುವುದಕ್ಕಾಗಿಯೇ ಕೆಲವು ಕಿಡಿಗೇಡಿಗಳು ನಮ್ಮ ಜೊತೆಯಲ್ಲಿಯೇ ಇರುತ್ತಾರೆ. ಇಂಥ ನೀಚರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕನ್ನಡಪರ ಹೋರಾಟ ಸಂಘಟನೆಗಳು ಪೊಲೀಸರಿಗೆ ದೂರನ್ನು ದಾಖಲಿಸಿದ್ದಾರೆ. ಈ ಎಲ್ಲಾ ಘಟನೆಯ ವಿಡಿಯೋ ನೋಡುವುದಕ್ಕೂ ಮುಂಚೆ ನಮ್ಮ ಮುಖವಾಡ ಮೀಡಿಯಾಗೆ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಒತ್ತಿ ನಂತರ ಆ ಅಂತ ಬರುತ್ತದೆ, ಅದನ್ನು ಟಿಕ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಫಾಲೋ ಮಾಡಿಕೊಂಡು ನಮ್ಮ ಪ್ರತಿಯೊಂದು ವಿಡಿಯೋ ನೋಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡಿ.
ರಾಜ್ಕುಮಾರ್ ಒಬ್ಬ ಅಯೋಗ್ಯವನು, ಸರಿನಾ? ಅವನು ಈ ಗೀತಾ, ಲೀಲಾವತಿ ಎಲ್ಲರನ್ನು ಮೇಂಟೈನ್ ಮಾಡಿದವನು ಅವನು. ಅದು ಎಲ್ರಿಗೂ ಗೊತ್ತಿರೋದು, ನಾನೇನು ಹೇಳೋದು ಬೇಡ. ವಿನೋದ್ ರಾಜ್ಕುಮಾರ್ ಯಾರ ಮಗ? ಲೀಲಾವತಿ ಮಗ. ನ್ಯಾಯ ಸಿಗ್ತಾ? ಏನೂ ಇಲ್ಲ, ಅಷ್ಟೇ ಅಲ್ವಾ? ಇನ್ಯಾರು? ರಾಘವೇಂದ್ರ ರಾಜ್ಕುಮಾರ್ ಅಪ್ಪನಿಗೆ ಕುಡ್ಕೊಂಬಂದು ಹೊಡೆದು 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 ಕೈ ಕಾಲಾಡು ಲ್ಯಾಪ್ಸ್ ಆಯ್ತು. ಶಿವರಾಜ್ ಕುಮಾರು ನಮ್ಮ ಶಿವಮೊಗ್ಗ ಚಿಕ್ಕಮಗಳೂರಿಗೆ ಡಾನ್ ಪಿಕ್ಚರ್ ಶೂಟಿಂಗ್ ಬಂದಾಗ ಅದೇನೋ ಜೇನ್ಗೂಡಿಗೆ ಒಂದು ಕಲ್ಲು ಬಿದ್ದು ಅಂದ್ಕೊಳ್ಳೆ ತೆವಡಪ್ಪಯ್ಯ ಅಂತ ಬೈದ ತಮಿಳಲ್ಲಿ, ಸೋಳೆ ಮಕ್ಕಳು ಇವರು ಅಂತೇಳಿ ಕನ್ನಡದವರಿಗೆ. ಮೊನ್ನೆ ಕಮಲ್ ಹಾಸನ್ ವಿಷಯದಲ್ಲಿ ನೋಡಿರ್ಬೋದು, ಪಕ್ಕ ಕೊಂಗವನು, ಲೋಫರ್ ಅವನು. ಅವನ ಬಗ್ಗೆ ನಾನು ತಲೆನೇ ಕೆಡಿಸು. ವಿಷ್ಣುವರ್ಧನ್ ಸ್ಮಾರಕನ ಹೊಡಿಬೇಕಾದ್ರೆ ಮನ್ಸಾದ್ರೆ ಹೆಂಗ್ ಬಂದ್ರಿ? ಛೇ, ಒಳ್ಳೆಯವರಿಗೆ ಬೆಲೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ನಾವು ರಾಜ್ಕುಮಾರ್ ಅಪ್ಪಾಜಿ ಅವರ ಕುಟುಂಬಕ್ಕೇನು ಅವಹೇಳನ ವಿಕಾಸ್ ಶೆಟ್ಟಿ ಅಂತ ಹೇಳಿ, ವಿನೋದ್ ಶೆಟ್ಟಿ ಅಂತ ಹೇಳಿ ಅವನೊಬ್ಬ ಕುಡ್ಕ, ಅಯೋಗ್ಯ, ಅವನೊಬ್ಬ ಲೋಫರ್. ಇವತ್ತು ನಾವು ನಿಜವಾದ ಅಭಿಮಾನಿಗಳು, ಕಲಾ ಅಭಿಮಾನಿಗಳು, ಎಲ್ರಿಗೂ ಬೆಲೆ ಕೊಡ್ತೇವೆ ನಾವು. ಆ ವಿಷ್ಣುವರ್ಧನ್ ಅಪ್ಪಾಜಿ ಅವ್ರಿಗೂ ಬೆಲೆ ಕೊಡ್ತೇವೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಬೆಲೆ ಕೊಡ್ತೇವೆ, ಅಂಬರೀಶ್ ಅವ್ರಿಗೂ ಬೆಲೆ ಕೊಡ್ತೇವೆ. ಇಲ್ಲಿ ತಂದಿಕ್ಕುವಂತ ಕೆಲಸನ ಯಾರು ಕೂಡ ಮಾಡಬಾರ್ದು. ಎಲ್ಲರೂ ಒಂದೇ. ಎಲ್ಲರೂ ಅವರು ಅವರ ಜೀವನ ಅಂದ್ರೆ ಕಲಾ ಅವರು ಏನು ಆರಾಧನೆ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ರಿಗೋಸ್ಕರ ಮಾಡಿದ್ದಾರೆ. ಇಂಥವ್ರು ನೋಡ್ಬೇಕು, ಇಂಥವ್ರು ನೋಡಬಾರ್ದು ಅನ್ನೋದು ಯಾವುದೇ ಉದ್ದೇಶ ಹಾಕೊಂಡು ಮಾಡಿಲ್ಲ. ಆಮೇಲೆ ವೈಯಕ್ತಿಕ ವಿಚಾರಗಳನ್ನ ಅವನು ತೆಗಿತಾ ಇದ್ದಾನೆ. ನಾವು ಪೊಲೀಸ್ ಇಲಾಖೆಗೆ ನಿಜವಾಗ್ಲೂ ಹೇಳ್ತಾ ಇದ್ದೇವೆ, ಇದು ಮನವಿ ಅಂತ ಆದ್ರೂ ತಿಳ್ಕೊಳ್ಳಿ, ಎಚ್ಚರಿಕೆ ಅಂತ ಆದ್ರೂ ತಿಳ್ಕೊಳ್ಳಿ. ಇವತ್ತು ಪೊಲೀಸ್ ಇಲಾಖೆಯವರು ಒಂದೇ ಒಂದು ಯಾವ್ದಾನ ಒಂದು ಪೋಸ್ಟ್ ಹಾಕಿದ್ರೆ ತಾವು ಅರೆಸ್ಟ್ ಮಾಡೋ ಅಂತ ಇದಿರುವಾಗ ಒಬ್ರು ಇಡೀ ವಿಶ್ವದ ಮೇರುನಟರು, ರಸಿಕರ ರಾಜ, ಇದು ಕಲಾ ದೇವರು ಅಂತ ಹೇಳಿ ಕರಿತೇವೆ ನಾವು. ಇವತ್ತು ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ರಾಜ್ಕುಮಾರ್ ಅಪ್ಪಾಜಿಯವರ ಏನು ಅಂತ ಗೊತ್ತಿದೆ. ಇವತ್ತು ಕಲಾ ರತ್ನ ಅವರು, ಅವತ್ತು ಇಡೀ ದೇಶ ವಿಶ್ವನ ಅವ್ರನ್ನ ಕೊಂಡಾಡಿದೆ. ಅಂತದ್ರಲ್ಲಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಇಡೀ ರಾಜ್ಯ ಇವತ್ತು ದಂಗೆ ಹೇಳೋ ಮುಂಚೆ, ಅವನ್ನ ಹೊಡೆಯೋ ಮುಂಚೆ, ಅವನ ಹುಚ್ಚಾಸ್ಪತ್ರೆಗೆ ಸೇರಿಸೋ ಮುಂಚೆ, ಅವನಿಗೆ ನಿಮಾನ್ಸಿಗೆ ಕರ್ಕೊಂಡು ಹೋಗೋ ಮುಂಚೆ, ಅಥವಾ ಕಲಾಭಿಮಾನಿಗಳು ರಾಜ್ಕುಮಾರ್ ಅಪ್ಪಾಜಿಗಳ ಅಭಿಮಾನಿಗಳು ಅವನ್ನ ಹೊಡೆಯೋ ಮುಂಚೆ ದಯವಿಟ್ಟು ಕೂಡಲೇ ಅವನನ್ನ ತಗೊಂಡೋಗಿ ಅರೆಸ್ಟ್ ಮಾಡಬೇಕು, ಬಂಧನದಲ್ಲಿ ಇಡಬೇಕು, ಅವನಿಗೆ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು. ಏನಾದ್ರೂ ಟ್ರೀಟ್ಮೆಂಟ್ ಬೇಕು ಅಂದ್ರೆ ನಾವೇ ದುಡ್ಡು ಕೊಡ್ತೇವೆ. ಇದು ಕೂಡಲೇ ಆಗಬೇಕು, 24 ಗಂಟೆ ಒಳಗಡೆ ಆಗಬೇಕು. ಈ ಪ್ರಕರಣ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ಅಸಡ್ಡೆಯಿಂದ ನೋಡೋದಾಗಿರ್ಲಿ, ಈ ಪ್ರಕರಣನ ತ್ವರಿತಗತಿಯಲ್ಲಿ ತಾವು ಸ್ವೀಕಾರ ಮಾಡಿ ಕ್ರಮ ಜರುಗಿಸದೆ ಬೇರೆ ರೀತಿಯಲ್ಲಿ ಏನಾದ್ರೂ ಇದನ್ನ ಏನೋ ಬಿಡು ಒಂದು ದೂರು ಕೊಟ್ಟಿದ್ದಾರೆ, ಕನ್ನಡ ಯೋಗಿಯವರು ಕೊಟ್ಟಿದ್ದಾರೆ, ಆಗೋಯ್ತು, ಇಲ್ಲಿಗೆ ಬಿಡುವಂಥದ್ದಲ್ಲ. ಅವನ ಮನೆ ನುಗ್ತೇವೆ, ಅವನನ್ನ ಹೇಳ್ಕೊಂಬಂದು ಕಾನೂನು ರೀತಿಯಲ್ಲಿ ನಾವೇ ಪಾಠ ಕಲಿಸುವಂತ ಕೆಲಸ ಆಗೋ ಮುಂಚೆ, ಏನು ಈ ರಾಜ್ಯದ ಪ್ರತಿಯೊಬ್ರು ಎದ್ದೊಳೋ ಮುಂಚೆ ಕೂಡಲೇ ಅವನ್ನ ಅರೆಸ್ಟ್ ಮಾಡಬೇಕು. ಮತ್ತೆ ಮಾಗಡಿ ರೋಡಲ್ಲಿ ದೂರನ್ನು ಕೂಡ ಕೊಟ್ಟಿದ್ದಾರೆ, ಕಮಿಷನರ್ ಆಫೀಸಲ್ಲಿ ಬಂದು ದೂರು ಕೊಟ್ಟಿದ್ದಾರೆ. ಇದು ಮುಂದೆ ನಾವು ಯಾಕೆ ಅಂದ್ರೆ ಕಾನೂನನ್ನ ಮೀರುವಂತದ್ದು ಯಾರು ಹೇಳ್ಕೊಟ್ಟಿಲ್ಲ. ಆಮೇಲೆ ಅಣ್ಣವರ ಕುಟುಂಬ ಆಗಿರ್ಲಿ, ಬೇರೆ ಯಾವುದೇ ಒಂದು ನಟರ ಕುಟುಂಬನು ಯಾರು ಒಡಿ ಬಡಿ ಅದಕ್ಕೆ ಆಸ್ಪಾದನೆ ಕೊಡೋದಿಲ್ಲ, ಯಾರು ಇಂಥದ್ದು ಕೆಟ್ಟದ್ ಮಾಡಿ ಅಂತ ಯಾರು ಹೇಳೋದಿಲ್ಲ. ಅಣ್ಣವ್ರು ಹೇಳ್ಕೊಟ್ಟಿದ್ದೆ ಒಳ್ಳೇದ್ ಮಾಡಿ ಅಂತ. ಅವ್ರು ಮಾಡಿದಂತ ಚಲನಚಿತ್ರಗಳೆಲ್ಲಾನು ಕೂಡ ಅವರು ಒಳ್ಳೇದನ್ನ ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೇದನ್ನ ಕಲೀಲಿ ಅಂತ ಮಾಡಿದ್ದಾರೆ ಹೊರತು ಯಾವತ್ತು ಅವ್ರ ಅಭಿಮಾನಿಗಳಿಗೆ ಇವತ್ತು ಅಷ್ಟೇ ಅಣ್ಣವ್ರು ನೋಡಿ ಎಷ್ಟೋ ಜನ ಸಿಗರೇಟ್ ಬಿಟ್ಟಿದ್ದಾರೆ, ಎಷ್ಟೋ ಜನ ಮಾಂಸ ಬಿಟ್ಟಿದ್ದಾರೆ, ಎಷ್ಟೋ ಜನ ಇದು ಜೋಡಿಗಳು ಅಂದ್ರೆ ಗಂಡ ಹೆಂಡತಿಯರು ಅನೋನ್ಯವಾಗಿ ಬಾಳ್ತಾ ಇದ್ದಾರೆ. ಅಣ್ಣವ್ರು ನೋಡಿ ಅವ್ರು ಯಾವತ್ತೂ ಬೇರೆದಾಗ್ಲಿ ಕೆಟ್ಟದಾಗ್ಲಿ ಅಂತ ಬಯಸ್ತೋರಲ್ಲ, ಅವರೆಲ್ಲ ಸ್ವರ್ಗದಲ್ಲಿದ್ದಾರೆ. ಅವ್ರನ್ನ ಹೇಳ್ತಾರ ಅಂತ ಕೆಲಸ ಪದೇ ಪದೇ ಆಗ್ತಾ ಇದೆ. ಇವತ್ತು ನಾನು ನಿಜವಾಗ್ಲೂ ಹೇಳ್ತೇನೆ, ಅಣ್ಣವರ ಬಗ್ಗೆ ಅವರ ಕುಟುಂಬದ ಬಗ್ಗೆ ಇಲ್ಲಿವರೆಗೂ ಮಾತಾಡಿದಂತ ಗಂಡಸಿರ್ಲಿಲ್ಲ. ಇವತ್ತು ಸೋಷಿಯಲ್ ಮೀಡಿಯಾ ಇದೆ ಅಂತ ಹೇಳಿ ಬಾಯಿ ಬಂದಾಗ ಮಾತಾಡ್ತಾ ಇದ್ದೀರಿ. ಇವತ್ತು ಅಣ್ಣವ್ರಿಗೆ ನೀವು ಅಪಮಾನ ಮಾಡೋದು ಇಡೀ ರಾಜ್ಯಕ್ಕೆ ಅಪಮಾನ ಮಾಡ್ದಂಗೆ ಮಾತಾಡೋಂತ ಅವ್ರ ಕಾಲ್ ದುಡ್ಡು ಸಮ ಇದ್ದೀರೇನೋ ನೀವು. ಅಯೋಗ್ಯರ ಕುಡ್ಕ ಅವನು ಕುಡ್ದ್ಬಿಟ್ಟು ಅಣ್ಣವ್ರ ಬಗ್ಗೆ ಎಲ್ಲಿ ಅಲ್ಲಿದ್ದೀರಿ, ಅವನು ಯಾವ ಏರಿಯಾದಲ್ಲಿ ಇದ್ದಾನೆ, ಅಲ್ಲಿ ಯಾರ್ಯಾರು ಅಭಿಮಾನಿಗಳು ಇದ್ದಾರೆ, ಚಚ್ಚರಿ ಅವನ್ನ, ಯಾವುದೇ ಕಾರಣಕ್ಕೆ ಬಿಡಬೇಡಿ, ಬೇಲ್ಗೆ ನಾನೇ ಕಾಸು ಕೊಡ್ತೇನೆ.